ಓ ಏನು ಅಮ್ಮೋರು ಬಂದು ಮಲಿಕೊಬಿಟ್ಟವ್ರೆ, ಏನು ಸಮಾಚಾರ?
ಏನೋ ಗೊತ್ತಿಲ್ಲ ಕಣ್ರಿ, ನಿಮ್ಮ ತೊಡೆ ಮೇಲೆ ಮನಿಕೋಬೇಕು ಅನಿಸ್ತು ಅದಕ್ಕೆಯ.
ಓ ಅಮ್ಮೋರು ಏನು ಬಿಟ್ಬಿಟ್ಟು ಹೊಂಟೆ ಹೋಗೋದೆ ಅನ್ಸ್ತದೆ ಸೀಮಂತ ಸತ್ರ ಆದ್ಮೇಲೆ, ಅದಕ್ಕೆ ಕಾಯ್ಕೊ ಕೂತವ್ರೆ.
ಇನ್ನೇನು ನನ್ನ ಮಗಿನ ಕರ್ಕೊಂಡು ಹೋಯ್ತೀನಿ ಕಣಪ್ಪ, ಏನಾರು ಮಾಡ್ಕೊಳ್ಳಿ. ಅಲ್ಲಿಂದ ಬ ಉದ್ದ ಮಾಡ್ಕೊ ಬರ್ತೀನಿ ರೀ, ನಿಮ್ಗೆ ಹಾಕಿಸ್ತೀನಿ ಒಂದು ನಾಲ್ಕ.
ಓ ನನ್ನ ಕೈಲಿ ಹಾಕ್ಸಕ್ಕೆ ಓ ಮಕ್ಳು ಇಬ್ರು ಕಾಯ್ಕೊ ಕೂತಿದ್ದೀರಿ ಏನಿ?
ಮತ್ತೆ ಇನ್ನೇನು ಮಾಡೋದು? ನಿಮಗೆ ಯಾವ ಮಗ ಬೇಕು? ಹೆಣ್ಣು ಮಗ ಆಗಬೇಕು, ಗಂಡು ಮಗ ಆಗಬೇಕು?
ಏ ದೇವ್ರು ಕೊಟ್ಟಿದ್ದು ಯಾವುದಾದ್ರೂ ಸರಿ, ಆದರೆ ಹೆಣ್ಮಗ ಆದ್ರೆ ಹೊಸಿ ಖುಷಿ ಆಯ್ತದೆ.
ಓ ಹೆಣ್ಣು ಮಗ ಬೇಕಾ? ಯಾಕೆ ಗಂಡು ಮಗ ಬೇಡವಾ?
ಕೇಳೋದು ಕೇಳ್ಬಿಟ್ಟು ಇದೇನು ಹಿಂಗೆ ಮಾತಾಡ್ತಿದ್ಯೇ? ಒಬ್ರು ಚೆನ್ನಾಗಿ ಮಾತಾಡ್ತಿದ್ದಿ, ಇಲ್ಲ ಹೆಣ್ಮಗಿನೇ ನೋಡ್ಕೊ ಆಗೋದು.
ಓ ಏನಿವ್ರೇನೋ ದೇವರು ಎಲ್ಲ ಗೊತ್ತಾಗೋಯ್ತದೆ.
ನೋಡ್ಕೊ ಈಗ ಹೆಣ್ಮಗಿನೇ ಆಗೋದು, ನಾ ಕೇಳಿದ್ದೆ ಆಗೋದು ನೋಡ್ಕೊ.
ಓ ಸುಮ್ಮನಿರಿ, ಇಲ್ಲ ಶಾಸ್ತ್ರ ಹೇಳೋರು ನೋಡಿ, ಇಲ್ಲ ಭವಿಷ್ಯ ನುಡಿಯೋರು ಹೆಣ್ಮಗನೇ ಆದದಂತೆ.
ನಿಂಗೆ ಯಾವ ಮಗ ಬೇಕು?
ಯಾವುದಾದ್ರೂ ಸಿಕ್ಕಿಲ್ಲ.
ಓ ನನ್ನ ಕೇಳ್ಬಿಟ್ಟು ಸಿಗಿಸ್ಬಿಟ್ಟು ನೀನು ಯಾವುದಾದ್ರೂ ಸಿಕ್ಕಿಲ್ಲ ಅಂತ ಜಾರ್ಕೊಬಿಟ್ಟಿದ್ದೀನಿ ನೋಡು.
ರೀ ಯಾಕೋ ಕಣೆ ಹೊಟ್ಟೆ ನೋಯ್ತದೆ.
ಎಲ್ಲ ಎತ್ ಕೂತ್ಕೋ, ಎತ್ ಕೂತ್ಕೋ ಇಲ್ಲಿ. ಏನಾಯ್ತು ದೇವಿ, ಏನಾಯ್ತು?
ರೀ ಯಾಕೋ ಕಣೆ ಹೊಟ್ಟೆ ನೋಯ್ತದೆ.
ಜಾಸ್ತಿ ನೋಯ್ತದ?
ಹ್ಞೂ ಹೆಚ್ಚು ನೋಯ್ತದೆ, ಹೊಟ್ಟೆ ಹುಸಿ ನೋಯ್ತಲ್ಲ.
ಇರು, ಅಳ್ಬೇಡ ಅಳ್ಬೇಡ, ಇರು, ಅಮ್ಮ ಕರ್ಕೊಬತ್ತೀನಿ.
ಅಮ್ಮ ಅಮ್ಮ ಹೊಟ್ಟೆ ನೋವು.
ಅಮ್ಮ ಅಮ್ಮ ಅಮ್ಮ, ಚಿಕ್ಕವ್ವ ಚಿಕ್ಕವ್ವ, ಅಮ್ಮ. ಅಯ್ಯೋ ಎಲ್ಲೋಯ್ತೋ ಕಣ್ಣಲ್ಲ. ಅಯ್ಯೋ ದೇವಿ ಬೇರೆ ಹೇಳ್ತಾ ಕೂತವಳೆ. ಅಮ್ಮ.
ಏನಾಗ ರಜಾ ಆಚೆ ಕೂತಿದ್ನಲ್ಲ, ಹಂಗೆ ಕಿಚ್ಕತ್ತಿದ್ದಿಲ್ಲ, ಏನಾಯ್ತು?
ಅಮ್ಮ ಅದೇ ದೇವಿ ಹೊಟ್ಟೆ ನೋವು ಅಂತ ಹೇಳ್ತಾ ಕೂತವಳೆ.
ಏನ ಹೊಟ್ಟೆ ನೋವು? ಎಲ್ಲಿದ್ದಾಳೀಗ?
ಅಮ್ಮ ರೂಮಲ್ಲಿ ಅವಳೆ ಕಣಮ್ಮ, ಜಲ್ದಿ ಬಾ, ಹೊಸಿ ಹೇಳ್ತಾ ಇಲ್ಲ.
ಅಮ್ಮ ಮಗ ದೇವಿ, ಅಮ್ಮ ಹೊಟ್ಟೆ ನೋವು ಕಣಮ್ಮ, ತಡ್ಕೊಳಕ್ ಆಯ್ತಲ್ಲ, ಸಿಕ್ಕಾಪಟ್ಟೆ ನೋಯ್ತದೆ ಕಣಮ್ಮ. ಅಮ್ಮ ಹೊಟ್ಟೆ ನೋವು ಕಣಮ್ಮ. ಮಗ ದೇವಿ ಏನು ಹಾಕಿಲ್ಲ, ಸಮಾಧಾನ ಸಮಾಧಾನ ಮಾಡ್ಕೊ. ಅಲ್ಲ ಹಿಂಗ ಹತ್ರ ಆದದ, ಹೊಟ್ಟೆ ನೋವು ಬಂದ ತಕ್ಷಣ ಅಂದದೆ ಅಂದ ತಕ್ಷಣ ಹಿಂಗ ಹತ್ತ ಕೂತ್ಕೊಂಡ್ರೆ ಆದದ. ಅಲ್ಲ ಇನ್ನು ಸೀಮಂತ ಸಸರ ಮಾಡಿ ಕಳಿಸ್ಲಿಲ್ಲ, ಆಲಯ ಇರ್ಗೆ ಆಗಂಗ ಕಾಣ್ತಾ ಕೂತದಲ್ಲ. ಲೇ ನಾಗರಾಜ ಬೈಲಿ ತಗಿ.
ಏನಮ್ಮ ಏನಾಗಿದ್ದದು? ಹುಷಾರಾಗಿದ್ದಲ್ಲ ದೇವಿ, ಯಾತಕ್ಕೆ ಹಿಂಗೆ ಅಳ್ತಾ ಕೂತಿದ್ದಳು?
ಏನು ಇಲ್ಲ ಕತೆ, ಅದೇ ಆ ಹೆರಿಗೆ ಮಾಡ್ತಾಳಲ್ಲ ಅವಮ್ಮ, ಅವಳು ಕರ್ಕೊಬೋಗೀಗ ಜಲ್ದಿಯಾ ಪಟಪಟ್ನ ಹೋಗಿ ಜಲ್ದಿ ಕರ್ಕ ಬರ್ಬೇಕು, ಒತ್ಕಿತ್ ಮಾಡಕ್ ಹೋಗ್ಬೇಡ. ಏನಾದ್ರು ಕೆಲಸ ಇದ್ರು ಸಿಕ್ಕಿರ ಈಗಲೇ ಬಾ ಮಾತಾ ಕರ್ಕ ಬಾ.
ಹ್ಞೂ ಸರಿ ಕಣಮ್ಮ, ಹುಷಾರಾಗಿ ನೋಡ್ಕೊ.
ಸರಿ ಕತ್ ಹೋಗೀಗ ಪಟಪಟ್ನೆ. ಹಂಗೆ ಲಕ್ಷ್ಮಿಗೆ ಹೋಗು. ಹೋಗ ದೇವಿ, ಏನು ಹಾಕಿಲ್ಲ ಕತೆ, ಸುಮ್ಮನಿರು, ಸುಮ್ಮನೆ ಎದುರ್ಕಬೇಡ್ದಂಗೆ ಏನು ಹಾಕಿಲ್ಲ, ತಡ್ಕೊ. ಹಂಗೆ ಯಾಕತೆ ಹೊಟ್ಟೆ ಹೊಯ್ಕಿಲ್ವಾ, ಹೊಯ್ತದ್ಕ ಸುಮ್ಮನಿರು. ಇದ್ನು ಹೆಂಗೆ ಎದುರ್ಕ ಕೂತ್ಕೊಂಡಾರ, ನಾವು ನೋವುದೇರ ನೋವ, ಇದೇ ನೋವೇ ಇಲ್ಲ ಕತೆ, ಸುಮ್ಮನಿರು. ಇಲ್ಲ ಕಣಮ್ಮ, ಐತೆ ಇಲ್ಲ, ಜೀವ ಹೋಗಂಗ ಐತೆ ಕೂತದೆ ಕಣಮ್ಮ, ಐತೆಲ್ಲ ನನಗೆ ತಡ್ಕೊಳಕ್ ಐತೆ ಇಲ್ಲ. ಅಮ್ಮ ನನಗೆ ಐತೆಲ್ಲ ಹೂವ.
ಅತ್ತೆ ಏನಾಯ್ತು? ಅದೇ ಕಣ್ ಲಕ್ಷ್ಮಿ, ಹೆರಿಗೆ ನೋವು ಕಾಣಿಸ್ಕೊಬಿಟ್ಟದೆ. ಹೆರಿಗೆ ನೋವು ಕಾಣಿಸ್ಕೊಂಡಿದ್ದು ಅವ್ ಅಮ್ಮನ್ಗಾರು ಬರೇಳಿವ್ರಿ, ಆಸ್ಪತ್ರೆಗಾರು ಕರ್ಕೋಗಿವ್ರಿ. ಏ ಆಸ್ಪತ್ರೆಗೆ ಬೇಡಕತೆ, ಓಸಿ ದೂರ ಆದದ ಆಸ್ಪತ್ರೆಗೆ ಹೋಗಕ್ಕೆ. ಏನು ಹತ್ರದಲ್ಲಿ ಯಾವ ಆಸ್ಪತ್ರೆ ಇದಾವು? ಯಾವ ಆಸ್ಪತ್ರೆ ಇಲ್ಲ ಕತೆ. ಹೆರಿಗೆ ಮಾಡೋ ಅಮ್ಮ ಅವಳಲ್ಲ, ಅವಳಿಗೆ ಹೇಳ್ ಕಳ್ಸಿನಿ ಬತ್ತಾಳೆ ಕತೆ. ಬಿಡು, ಅವಳು ಹೆರಿಗೆ ಮಾಡ್ತಾಳೆ, ಅಷ್ಟೇ ಚಂದಾಗತ್ತೆ ಕೈಗೂಡ ಭಾರಿ ಚೆನ್ನಾಗಿ ಹೆರಿಗೆ ಮಾಡ್ತಾಳೆ. ಹಾಗಿಲ್ಲ ಹೊಸಿ ಹೆರಿಗೆ ಮಾಡಿದಾಳೆ ಅವಳೇ ಸಾಕು ಕತೆ. ಆಸ್ಪತ್ರೆ ಎಲ್ಲ ಏನು ಮಾಡಕ್ಕೆ, ಅವಳೇ ಚೆನ್ನಾಗಿ ಮಾಡ್ತಾಳೆ. ಇನ್ನು ಆಸ್ಪತ್ರೆಗೆ ಹೋಗಿ ಅದು ಬರಗಂಟೆ ಹೊಸಿ ದೂರ ಆತದ ಆಸ್ಪತ್ರೆಗೆ ಹೋಗಕ್ಕೆ, ಭಾರಿ ದೂರ, ಹತ್ರದಲ್ಲಿ ಯಾವ ಇಲ್ಲ ಕತೆ. ಅಲ್ಲಕನ್ ದೇವಿ, ಎದೆ ಯಾಕಂಗ ಅಳ್ತಿದ್ದಿ? ಏ ಸುಮ್ಮನಿರು, ಅವ ಅಮ್ಮ ಬತ್ತಾಳೆ ಕತೆ, ಏನು ಆಯ್ಕಿಲ್ಲ. ಇಲ್ಲ ಕಣತೆ, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ನಂಗೆ ತಡ್ಕೊಳಕ್ ಆಯ್ತಿಲ್ಲ ಕಣತೆ. ನನಗೆ ಏನಾರು ಆಗ್ಬಿಡ್ತದೆ ಕಣತೆ, ಗ್ಯಾರಂಟಿ ಏನಾರು ಆಯ್ತದೆ ನನಗೆ. ಹೊಟ್ಟೆ ನೋವು ಕಣತೆ, ಇಷ್ಟು ಹೊಟ್ಟೆ ನೋವು ಯಾವತ್ತು ಬಂದಿದ್ದಿಲ್ಲ. ಅಮ್ಮ ನಿನ್ನಮ್ಮ ಕಣಮ್ಮ, ಹೊಟ್ಟೆ ನೋವು ಏನಾರು ಮಾಡು ಅಮ್ಮ. ಅಲ್ಲ ಕಣತೆ, ಇವಳು ಹಿಂಗೆ ಕಿರ್ಚ್ಕೊತ ಕೂತವಳೆ. ನಾಗರಾಜನ ಜಲ್ದಿ ಕರ್ಕ ಬನ್ನಕತ್ತಿಲ್ವಾ? ಹೇಳ್ ಕಳ್ಸಿವ್ನಿ, ಬತ್ತಾನೆ ತಕೋ, ಹೋಗು ನೀರ್ಗಿರ್ ಮಡ್ಗು ಹೋಗು. ಓ ಪಟ ಪಟ ನಡಿ ಮಗ, ಎಷ್ಟೊತ್ತಲ್ಲ ಆಯ್ತು?
ಈಗ ಕಣಮ್ಮ ನಿಮ್ ಕರ್ಕ ಬರಕ್ ಬಂದಲ್ಲ, ಆಗ ನನ್ನ ಅದೃಷ್ಟಕ್ಕೇನೋ ನೀವಿದ್ರಿ. ಬಮ್ಮ ಪಟಪಟ್ನೆ.
ಓ ನಡಿಯಪ್ಪ, ನಡಿ ನಡಿ. ಓ ಅಕ್ಕ ಬನ್ನಿ, ಪಟ ಪಟ್ನೆ ಬನ್ನಿ. ಏನು ಹೊಳ್ತಾ ಕೂತದೆ ಹೆಣ್ಣು, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೊಳ್ತಾ ಕೂತದೆ, ಬನ್ನಿ. ನಾ ಎಲ್ಲಿರೋದು? ಓ ಬನ್ನಿ, ಇಲ್ಲಿ ರೂಮಲ್ಲದೆ. ಸುಬ್ಬಿ, ಓ ಬಂದಮ್ಮಿ, ಅದಕ್ಕೆ ಇಷ್ಟೊತ್ತು ಮಾಡ್ದೆ? ಹೇಳ್ ಕಳ್ಸಿ ಹೊಸಿ ಹೊತ್ತಾಯ್ತಾ? ಬೈಲಿ, ಏನ್ಗೆ ಹೆರ್ಗೆ ನೋವು ಕಾಣಿಸ್ಕೊಬಿಡದೆ ನೋಡು ಬಲಿ ಏನು ಅಂತ. ಉಂಕನಮ್ಮಿ ಸುಬ್ಬಿ, ಹೆರಿಗೆ ಟೈಮ್ ಆಗದೆ ಕತೆ. ಅಲ್ಲ ಒಂಬತ್ತು ತಿಂಗಳು ತುಂಬ್ತಾ? ಇಲ್ಲ ಕಣಮ್ಮಿ, ಎಂಟು ತಿಂಗಳು ತುಂಬೇನೋ ಹೋಗದೆ, ಒಂಬತ್ತು ತಿಂಗಳು ಆಗಿಲ್ಲ. ಅಮ್ಮ ಬಿಡಮ್ಮ, ಅವ್ವ ಅಮ್ಮ. ಅಲ್ಲ ಕಣ್ ಮಗ, ಹಿಂಗ ಹತ್ರ ಆದದ ಚೆನ್ನಾಗ್ ಅಳ್ತಾ ಕೂತಿದ್ಯಲ್ಲ, ಏನಮ್ಮಿ ನೀನು ಈಗಲೇ ಈಗಲೇ ಹೆದ್ರಕ ಕೂತದೆ, ಹಿಂಗ್ ಬಾಯ್ ಬಿಡ್ತಿದ್ಯಲ್ಲ, ಹಂಗಲ್ಲ ಹಿಂಗ ಹತ್ರ ಆದದ ಹೆರಿಗೆ ಟೈಮಲ್ಲಿ ನೋಯ್ತದೆ, ಹೊಸಿ ತಡ್ಕೋಬೇಕು. ಅಲ್ಲ ಕನಕ, ಇದೇನು ಹಿಂಗೆ ಹೇಳ್ಬಿಟ್ಟಲ್ಲ ನೀನು? ಸರಿ, ಏನ್ ಬೇಕು? ಹೊಸಿ ಬಿಸಿನೀರು ಕಾಯಿಸ್ಕೊಬಲ್ಲಿ. ಕಾಯ್ಸ್ ಮಡ್ಗಿವ್ನಿ, ಹೋಗ್ ತಕಬೋಗು. ಅಮ್ಮ ಹೊಟ್ಟೆ ನೋವು. ಅಲ್ಲ ಅದಕ್ಕೆ ಹಿಂಗೆ ಹೇಳ್ತಾ ಕೂತಿದ್ದಿ ಸಣ್ಣ ನಂಗೆ? ಏನು ಹಾಕಿಲ್ಲ, ಸುಮ್ಮನಿರು. ಇಷ್ಟು ಕೋತಾರ. ಅಲ್ಲ ಕಂದೇವಿ, ಅದಕ್ಕೆ ಹೇಳ್ತಾ ಕೂತಿದ್ದಿ ನೀನು? ಹತ್ತರ ಜನ ಹೊಸಿಯ ತಡ್ಕೋಬೇಕು, ಏನು ಹಾಕಿಲ್ಲ, ತಡ್ಕೊ.
ದೇವಿ, ಇನ್ನೂ ಹೊಟ್ಟೆ ನೋವು ಕಡಿಮೆ ಆಗಿಲ್ವಾ?
ಇಲ್ಲ, ಸ್ವಲ್ಪನೂ ಕಡಿಮೆ ಆಗಿಲ್ಲ. ಹೊಸಿ ಹೊಟ್ಟೆ ನೋಯ್ತಲ್ಲ, ಜೀವ ಹೋಗಂಗ ಆಯ್ತಾಕುತ್ತದೆ. ಮಗ ಓಸಿಯಾ ಹೋಗ, ಆಚೆ ನೀರು ಓಸಿ, ಆಮೇಲೆ ಬರುವಂತೆ ಹೋಗು.
ಮಗ ಏನೋ ಆಗಿಲ್ಲ, ಸುಮ್ಮನಿರು. ಅದೇ ಕಿರ್ಚ್ಕೊತದೆ, ಸುಮ್ಮನಿರು. ಲಕ್ಷ್ಮಿ, ಲಕ್ಷ್ಮಿ.
ಓ ಬಾ ಚಿಕ್ಕವ್ವ.
ಇಲ್ಲ ಲಕ್ಷ್ಮಿ ಇಲ್ಲ, ಅತ್ತೆ ಇಲ್ಲ.
ಅಮ್ಮ ಅಲ್ಲಿ ಕ್ವಾಡೆಲದೆ.
ಅಲ್ಲ, ಹೆರಿಗೆ ಹೊಟ್ಟೆ ನೋವು ಕಾಣಿಸ್ಕೊಂಡದೆ ಅಂತ ಫೋನ್ ಮಾಡಿದ್ರು. ಎಲ್ಲಿದವ್ರು ಈಗ? ಕರ್ಕ ಬಂದ? ಕರ್ಕ ಬರಕ್ ಹೋಗಿದ್ದಂತಲ್ಲ ಹೆರಿಗೆ ಅಮ್ಮನ?
ಹ್ಞೂ, ಕರ್ಕ ಬಂದೀನಿ ಅಮ್ಮನ. ಅಂಕಲ್ ಚಿಕ್ಕವ್ವ, ಅಮ್ಮನೂ ಕರ್ಕ ಬಂದೆ. ಅಲ್ಲೇ ಕ್ವಾಡೆಲವ್ರೆ.
ಅಲ್ಲ, ಹಾಸ್ಕಿಸ್ಪದಾಗ ಕರ್ಕೋಗ್ಬಾರ್ದ?
ಅದೇ ಕಣ್ ಚಿಕ್ಕವ್ವ, ಆಸ್ಪತ್ರೆಗೆ ಹೋಗಕ್ಕೆ ಗೊತ್ತಾಗೋಯ್ತದೆ, ಹೆರಿಗೆ ಟೈಮ್ ಆಗ್ಬಿಟ್ಟದೆ. ಅಲ್ಲಿ ಗಂಟೆ ಹೋದ್ರೆ ಇನ್ನೂ ಒಂದು ಗಂಟೆ ಟೈಮ್ ಬೇಕು, ಹಾಕಿಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಇರ್ಸ್ಕೊಂಡ್ರು.
ಹೊಟ್ಟೆ ನೋವು. ಓ, ಅಳ್ತಾ ಕೂತದೆ. ಏನು ಭಾರಿ ಹೊಟ್ಟೆ ನೋವು ಕಾಣಿಸ್ಕೊಂಡಿದ್ದೇನೋ ಏನು? ಹೊಟ್ಟೆ ನೋವೇನು ಕಡಿಮೆ ಇದ್ದದ? ಹಾಂ, ಈ ಟೈಮಲ್ಲಿ ಹೊಟ್ಟೆ ನೋವು ಇರ್ತದೆ ಸರಿಯಾಗಿ. ಏನ್ ಲಕ್ಷ್ಮಿ, ಹೆರಿಗೆ ಆಯ್ತಾ? ಇಲ್ಲ, ಇನ್ನು ಹೆರಿಗೆ ಆಗಿಲ್ಲ. ಕಿರ್ಚ್ಕತ ಕೂತವಳೆ ದೇವಿ, ಅದಕ್ಕೆ ಬಂದೈತಾಗಿ. ಯಾವಾಗ ಬಂದೆ ನೀನು? ನಾನು ಈಗ ತಾನೇ ಬಂದೆ. ಫೋನ್ ಮಾಡಿತ್ತು ಅತ್ತೆ, ಇವ್ರಿಗೆ ದೇವಿಗೆ ಹೆರಿಗೆ ನೋವು ಕಾಣಿಸ್ಕೊಂಡದೆ, ಯಾರು ಇದ್ರೆ ಹೆರಿಗೆ ಮಾಡೋರು ಜಲ್ದಿ ಕಳಿಸು ಅಂತ. ಅಮ್ಮ ಇನ್ನೊಂದು ಸ್ವಲ್ಪ ಫೋನ್ ಮಾಡಗಂಟ ಹೆರಿಗೆ ಅಮ್ಮ ಬಂದೈತೆ ಅಂತ ಹೇಳ್ತಲ್ಲ, ಅದಕ್ಕೆ ಯಾಕತ್ತೆ ಇಲ್ಲಿಗೆ ಬಂದೆ. ಇನ್ನು ಹೆರಿಗೆ ಆಗಿಲ್ಲ ಹಂಗಿದ್ರೆ? ಇಲ್ಲ ಇಲ್ಲ, ಇನ್ನೂ ಹೆರಿಗೆ ಆಗಿಲ್ಲ. ಹೇಳ್ದೆ ಅತ್ತೆಗೆ ಆಸ್ಪತ್ರೆ ಕರ್ಕೊ ಹೋಗದ ಅಂತ. ಅತ್ತೆ ಆಸ್ಪತ್ರೆ ಕರ್ಕೊ ಹೋಗಂಟ ಹುಸಿ ಗೊತ್ತದ. ಇಲ್ಲೇ ಹೆರಿಗೆ ಮಾಡ್ಬಿಡಕ್ಕಾಯ್ತದೆ, ಅಚ್ಚುಕಟ್ಟಾಗಿ ಮಾಡ್ತಾಳೆ. ಅವಳ ಕೈಲಿ ಮಾಡಿರೋದು ಎಲ್ಲ ಹೆರಿಗೆಗಳು ಚೆನ್ನಾಗಾಗವೆ, ಅವಳ ಕೈಗುಣ ಚೆನ್ನಾಗದೆ ಅಂದ್ಬಿಟ್ಟು ಸುಮ್ಮನೆ ಆಯ್ತು. ಯಾರು ಬಂದಿರೋದು? ಸಾವಿತ್ರಕ್ಕನ? ಹ್ಞೂ, ಅವಕ್ಕನೇ, ಸಾವಿತ್ರಕ್ಕನೇ ಬಂದಿರೋದು. ಹ್ಞೂ, ಹಂಗಿರೋ ಅಕ್ಕ ಚೆನ್ನಾಗಿ ಮಾಡ್ತಿದ್ದೆ ತಕೋ. ಅವಕ್ಕರ್ಗಿಂತ ಮಾಡಾರ ಡಾಕ್ಟ್ರು, ಭಾರಿ ಚೆನ್ನಾಗಿ ಮಾಡ್ತಾರೆ. ಆಗ್ಲಿಂದ ಹುಸಿ ಹೆರಿಗೆ ಮಾಡಿದಾಳೆ. ಊರಲ್ಲಿರೋನೆಲ್ಲ ಅವಳೆ ಹೆರಿಗೆ ಮಾಡಿರೋಳು. ನಾಗರಾಜನು ಅವಳೆ ಅಲ್ವಾ ಹೆರಿಗೆ ಮಾಡಿದ್ದು? ಹ್ಞೂ ಸರಿ, ಕೂತ್ಕೊ, ಬರ್ತೀನಿ. ಏನ್ ನಾಗರಾಜ, ಏನು ಹಿಂಗೆ ಕುತ್ಕೊಬಿಟ್ಟಿದಿ?
ಚಿಕ್ಕವ್ವ, ದೇವಿ ಹೊಸಿ ಹರ್ಚಾಡ್ತಿದ್ದಾಳ. ಅವಳು ಹರ್ಚಾಡ್ತಿರೋದು ನೋಡ್ರೆ ನಂಗೆ ಹೆದ್ರಿಕೆ ಆಯ್ತಾ ಕೂತದೆ, ಏನೋ ಕಾಡೆ ಅಂತ.
ಏನು ಹೋಯ್ಕಿಲ್ಲ ತಕೋ. ಅದು ಯಾಕೆ ಹಂಗೆ ಹೆದ್ರುಕಂಡು? ಹೆರಿಗೆ ನೋವು ಕತೆ ಅಷ್ಟೇಯಾ, ನೋಯ್ತದೆ, ಹುಸಿ ನೋದದ, ಹೆಚ್ಚಾಗಿ ನೋಯ್ತದೆ. ಆದ್ರೂ ಏನು ಹೋಯ್ಕಿಲ್ಲ, ಸುಮ್ಮನಿರು. ಎದುರ್ಕೊಂಡಾರ ಇಷ್ಟಕ್ಕೆಲ್ಲವ? ಕನಸಾಗಿ ಎದುರ್ಕ ಕೂತಿದ್ಯಲ್ಲ, ಏನು ಹೋಯ್ಕಿಲ್ಲ ಕತ್ತೀರು. ಹೊಸಿ ನೋಯ್ತದೆ, ಹೊಸಿ ತಡ್ಕೋಬೇಕು, ಇನ್ನೇನು ಮಾಡೋಕ್ಕಾಗದು? ಇಕ್ಲಿರೋದು ಅಂದ್ರೆ ಸುಲಭವಾ?
ಹೊಸಿ ಹರ್ಚಾಡ್ತಿಲ್ಲ ಕಣ್ ಚಿಕ್ಕವ್ವ, ಆಗ್ಲಿಂದ ಬಾ, ನನಗೆ ಹೆದ್ರಿಕೆ ಆಯ್ತಾ ಕೂತದೆ, ಏನೋ ಹೆಚ್ಚು ಹೆಚ್ಚು ಕಡಿಮೆ ಅಂತ.
ಆಯ್ತು ಬಿಡ್ತು ಅನು, ಅದೇನು ಮಾತಾಡಿಯೇ? ಹಾಂ, ಏನು ಮಾತಾಡಿ? ಏನು ಹೋಯ್ಕಿಲ್ಲ ಸುಮ್ಮನಿರು. ಏನು ಹಿಂಗೆ ಎದುರ್ಕ ಕೂತ್ಕೊಬಿಟ್ರೆ ಎಲ್ಲರಿಗೂ ಏನೋ ಎದುಕತ್ತೆ, ಸುಮ್ಮನಿರು. ನೀನು ಹೆಡ್ತಿಗೆ ಒಬ್ಳುಗವ, ಎಲ್ಲರಿಗೂ ಹಿಂಗೆಯಾ ಸರಿ ಆಯ್ತಕ್ಕ, ಸುಮ್ಮನಿರು. ಓ, ಹೆಡ್ತಿಯ ಭಾರಿ ಪ್ರೀತಿಸ್ತಾನಲ್ಲ, ಅದಕ್ಕೇನೋ ಹೆದರ್ಕೊಬಿಟ್ಟವನೆ ಅವಳು ಹಡೋದು ನೋಡ್ಬಿಟ್ಟು. ಇನ್ನೇನಾದದು ಹೆದರಿಕೆ ಆಗ್ತಾನೆಯ ಹತ್ರ ಎಷ್ಟೋದಾರ ಹೇಳ್ತಾ ಕೂತದೆ ಹೆಣ್ಣು. ಇಲ್ಲ ನಾಗರಾಜ, ಮಗ ಐತೇನಕಲ್ಲ?
ಅಲ್ಲ ಕಣವ್ವ, ಮಗ ಹಡ ಸೌಂಡ್ ಕೇಳ್ತದೆ.
ಅಲ್ಲ, ಎರಡೆರಡು ಮಗ ಅಳೋದು ಕೇಳಿಸ್ತದಲ್ಲ. ಲೇ ನಾಗರಾಜ, ಕಮ್ಲಿ, ಯಾವಾಗ ಬಂದೆ? ಮಗ ಆಯ್ತು ಕಣ್ಕಮ್ಲಿ. ಅಯ್ಯೋ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯೇ, ಮಹಾಲಕ್ಷ್ಮಿ ಏನು ಮಹಾಲಕ್ಷ್ಮಿರು ಎರಡ್ ಮಗ. ಏನತ್ತೆ ಮಾತಾಡ್ತಿದ್ದೀರಿ? ಏನ್ ಮಾತಾಡ್ತಿದ್ದೀರಿ? ಎರಡ್ ಮಗ? ಹ್ಞೂ, ಅವಳಿ ಎಣ್ಣೆಕ್ಲು ನೋಡ್ಲ ಸುಬ್ಬ ಹೆಂಗ ಹಲ್ಕಿಸ್ಕೊಂಡ್ ನಿಂತವ್ನೆ.
ಎಲ್ಲ ಲಕ್ಷ್ಮಿ ಎಲ್ಲೋದ್ಲು? ಲಕ್ಷ್ಮಿ, ಲಕ್ಷ್ಮಿ! ಏನತ್ತೆ ಮಗ ಆಯ್ತಾ? ಉಂಕರ್ ಲಕ್ಷ್ಮಿ, ಎರಡು ಅವಳಿ ಐಕ್ಳು. ಏನೇ ವಾಸಿ ತಕಳಿ, ಒಳ್ಳೇದೇ ಆಯ್ತು. ನೋಡ್ರಲ್ಲ, ನೋಡಿ ನಿಮ್ಮ ಐಕ್ಳು ನೋಡಿ. ಅಲ್ಲ, ಮಕ್ಳೆಲ್ಲ ಚೆನ್ನಾಗವೆ, ಏನ್ ತೊಂಡೆ ಹಣ್ಣಂಗೆ ಕೆಂಪಗವಲ್ಲ. ಕೊಡ ಬಿಳಿ ತಗಿ. ಏನ್ ಚೆನ್ನಾಗಿದ್ದಾವ ಅತ್ತೆ? ದೇವಿ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳ? ಹ್ಞೂ, ಚೆನ್ನಾಗವಳೆ. ತಾಡಿ, ದೇವಿನ ನೋಡ್ಕೊಬತ್ತೀನಿ. ಹ್ಞೂ, ಹೋಗೋಗ್ ನೋಡ್ಕೋಬೇಕು. ಏನ್ಲ, ಚೆನ್ನಾಗಿದ್ದಾವ ಮಗ?
ಹ್ಞೂ ಕಣಮ್ಮ, ಭಾರಿ ಚೆನ್ನಾಗವಲ್ಲ. ದೇವಿ ಹೆಂಗಿದ್ದಾಳಮ್ಮ?
ಏ, ಚೆನ್ನಾಗವಳೆ ತಕೋ, ಏನೂ ಇಲ್ಲ, ಆ, ಚೆನ್ನಾಗವಳೆ. ಹೆರಿಗೆ ಒಳ್ಳೆ ಚೆನ್ನಾಗಾಯ್ತು, ಏನು ತೊಂದರೆ ಆಗ್ಲಿಲ್ಲ, ಮಕ್ಕಳು ಚೆನ್ನಾಗವೆ. ಎರಡು ಹೆಣ್ಣೈಕ್ಳು ಭಾಗ್ಯಲಕ್ಷ್ಮಿ ಬರಂಗ್ ಬಂದವ್ರೆ. ಮೊದ್ಲು ನಿಮ್ಮ ಅಪ್ಪನ್ಗೆ ಹೇಳು, ಭಾರಿ ಖುಷಿ ಪಡ್ತಾನೆ. ಹೋಗಿ ಫೋನ್ ಮಾಡಿ ಹೇಳುವಾಗ. ಅಲ್ಲ, ಹಂಗೆ ದೇವಿಯವ್ರ ಒಬ್ಬನಿಗೂ ಯಾರನಿಗೂ ಫೋನ್ ಮಾಡಿ ಹೇಳ್ಬಿಡು.
ಹ್ಞೂ, ಸರಿ ಕಣವ.
ಮುಂದುವರಿಯುವುದು ನೋಡಿ. ಆ, ಒಂದಲ್ಲ ಅಂತ ದೇವ್ರು ಎರಡು ಹೆಣ್ಣೈಕ್ಳು ಕೊಟ್ಬಿಟ್ಟ. ಹ್ಞೂ, ಮಹಾಲಕ್ಷ್ಮಿಗಳು. ಎಟ್ಟಿಲಿ ಈ ಹೆಣ್ಣೈಕ್ಳು ಆಗ್ನೇ ಇಲ್ವಲ್ಲ, ಮಕ್ಳು ಆಗ್ನಿಲ್ವಲ್ಲ ಅಂತ ಸುಮಾರು ದಿವಸ ಅನ್ಕತ್ತಿದ. ಈಗ ಆಸೆ ನೆರವೇರ್ತು. ಎರಡು ಹೆಣ್ಣೈಕ್ಳಯ್ಯ. ಹ್ಞೂ, ಮಹಾಲಕ್ಷ್ಮಿ ರಂಗ ಅವ್ರೆ. ಖುಷಿ ಖುಷಿ ಆಯ್ತಾ? ಆ ಬರ್ತೀವಿ ಮತ್ತೆ. ಏನಾದ್ರು ಸಿಗಿ ಮಾಡ್ಬಿಟ್ಟು ಬರೋದ ಮತ್ತೆ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾರ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೊಂದು ವಿಚಾರ ಕಣಪ್ಪ, ಇನ್ಸ್ಟಾಗ್ರಾಮಲ್ಲಿ ಹಳ್ಳಿ ಲೈಫ್ ಚಾನಲನ್ನು ಅಕೌಂಟ್ ಅದೇ, ಅದನ್ನ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ. ದಯಮಾಡಿ ಅದಕ್ಕೂ ಹೋಗಿ ಫಾಲೋ ಮಾಡ್ರಪ್ಪ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಹಾಗೆ ನಮ್ಮ ಮಗಗಳು ಹೆಂಗಿದಾವು ಅಂತ ಹೇಳ್ಬಿಡಿ. ಆಯ್ತಲ್ಲ, ಬರೋದಾ?